ಕದಂಬ ಸೈನ್ಯ ಕನ್ನಡ ಸಂಘಟನೆ ವತಿಯಿಂದ ಕದಂಬ ಚಾಲುಕ್ಯ ರಾಷ್ಟ್ರಕೂಟ ಚಕ್ರವರ್ತಿಗಳ ಸ್ಮರಣ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಜುಲೈ ಹದಿನೇಳರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಗರದ ಗಾಂಧಿ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘಟನೆಯ ರಾಜ್ಯಾಧ್ಯಕ್ಷ ಬೇಕರಿ ರಮೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕನ್ನಡ ನಾಡು ನುಡಿಗೆ ಹೋರಾಡಿದ ಮಹನೀಯರ ಪ್ರತಿಮೆಗಳು, ಪ್ರಮುಖ ರಸ್ತೆಗಳಿಗೆ ಅವರ ಹೆಸರನ್ನು ಇಡುವಲ್ಲಿ ಆಸಕ್ತಿ ತೋರದ ಸರ್ಕಾರಗಳು ರಾಜಕಾರಣಿಗಳ ಪ್ರತಿಮೆ ಹಾಗೂ ಹೆಸರನ್ನಿಡುವಲ್ಲಿ ತಲ್ಲೀನರಾಗಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಕಾರ್ಯಕ್ರಮವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಉದ್ಘಾಟಿಸಲಿದ್ದು, ಸಂಘಟನೆಯ ಅಧ್ಯಕ್ಷ ಬೇಕರಿ ರಮೇಶ್ ಅಧ್ಯಕ್ಷತೆ ವಹಿಸುವರು. ಮೈಸೂರು ವಿವಿದ ಮಾಜಿ ಸೆನೆಟ್ ಸದಸ್ಯ ಇಸಿ ನಿಂಗರಾಜಗೌಡ, ಸದ್ವಿದ್ಯಾ ಶಿಕ್ಷಣ ಸಂಸ್ಥೆಗಳ ಸಂಸ್ಥಾಪಕ ಅಧ್ಯಕ್ಷ ಹರೀಶ್ ಕುಮಾರ್ ಎಂಕೆ, ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ ಎಂದು ಹೇಳಿದರು. ಕದಂಬ ಚಾಲುಕ್ಯ ರಾಷ್ಟ್ರಕೂಟ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಎನ್ ನರಸಿಂಹಮೂರ್ತಿ, ತಲಕಾಡು ಗಂಗಾ ಸಾಮ್ರಾಟ್ ಪ್ರಶಸ್ತಿ ಪುರಸ್ಕೃತ ವಿಶಾಲ್ ರಘು, ಕದಂಬ ರತ್ನ ಪ್ರಶಸ್ತಿ ಪುರಸ್ಕೃತ ಎಂಜೆ ಯೋಗೇಶ್, ಕದಂಬ ವೀರ ರಾಣಿ ಚೆನ್ನ ಭೈರಾದೇವಿ ಪ್ರಶಸ್ತಿ ಪುರಸ್ಕೃತ ಕೆಟಿ ಸೌಭಾಗ್ಯ ಮಂಜುಳಾ ಅವರು ಉಪಸ್ಥಿತರಿದ್ದರು. ಮುಖ್ಯ ಅತಿಥಿಗಳಾಗಿ ಮಾಂಡವ್ಯ ವಿದ್ಯಾಸಂಸ್ಥೆಗಳ ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿ ತ್ಯಾಗರಾಜು, ಎಎಸ್ಪಿಗಳಾದ ಎಸ್ಇ ಗಂಗಾಧರ ಸ್ವಾಮಿ, ಸಿಇ ತಿಮ್ಮಯ್ಯ, ವಕೀಲೆ ಆಶಾಲತಾ ಪುಟ್ಟೇಗೌಡ, ಯುವ ಕಾಂಗ್ರೆಸ್ ಮುಖಂಡ ಗುರುಕುಮಾರ್, ಆತ್ಮಾನಂದ, ಅಪ್ಪಾಜಿಗೌಡ, ಸರಸ್ವತಮ್ಮ ಇತರರು ಭಾಗವಹಿಸಲಿದ್ದಾರೆ ಎಂದು ವಿವರಿಸಿದರು. ಕಾರ್ಯಕ್ರಮದಲ್ಲಿ ಹೋರಾಟಗಾರರ ವಿರುದ್ಧ ಕಾನೂನಾತ್ಮಕ ಕ್ರಮ ಕೈಗೊಂಡು ರಕ್ಷಣೆ ಒದಗಿಸುವಲ್ಲಿ ಪೊಲೀಸರ ಪಾತ್ರ ದೊಡ್ಡದಾಗಿದ್ದು, ಕೆಳ ಹಂತದಿಂದ ಪೊಲೀಸ್ ಉಪನಿರೀಕ್ಷಕರ ಹಂತದವರೆಗೆ ಪದೋನ್ನತಗೊಂಡ ಇಪ್ಪತ್ತೈದರಿಂದ ಮೂವತ್ತು ಪೊಲೀಸರಿಗೆ ಕದಂಬ ರಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು ಇದೇ ವೇಳೆ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷ ರಾಮು, ಜಿಲ್ಲಾ ಸಂಚಾಲಕ ಸಲ್ಮಾನ್, ಜಿಲ್ಲಾ ಸಲಹೆಗಾರ ಮೋಹನ್ ಚಿಕ್ಕಮಂಡ್ಯ, ಆರಾಧ್ಯ, ರಕ್ಷಿತ್ ಇದ್ದರು. ವರದಿ ಗಿರೀಶ್, ಮಂಡ್ಯ.
ನಾವು ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ. ಪ್ರಥಮವಾಗಿ ಚಾಲುಕ್ಯ ಉತ್ಸವಕ್ಕೆ ಸರ್ಕಾರ ಘೋಷಣೆ ಮಾಡಿದೆ ಅಷ್ಟೇ. ಆದರೆ ಬಾದಾಮಿ ರಾಮದುರ್ಗ ರಸ್ತೆಯಲ್ಲಿ ಅನಾಥವಾಗಿ ಇಮ್ಮಡಿ ಪುಲಿಕೇಶಿ ಎರಡು ಪುತ್ಥಳಿಗಳು ಬಿದ್ದಿವೆ. ಆ ಬಗ್ಗೆ ಸಾಕಷ್ಟು ಹೋರಾಟ ಮಾಡಿದ್ದೀವಿ. ಅಲ್ಲಿಯ ಅವ್ರನ್ನೂ ಬಾದಾಮಿ ಹೋರಾಟಗಾರರು ಅಲ್ಲಿ ಜನನು ತಗೊಂಡು ಹೋರಾಟ ಮಾಡಿ ಮೊನ್ನೆ ಮನವಿನೂ ಕೊಟ್ಟಿದ್ದೀವಿ.
ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇಲ್ಲಿ ಸಮಸ್ಯೆ ಅಂತ ಏನು ಅಂತ ಹೇಳಿದ್ರೆ, ಸ್ಥಳ ಅವಕಾಶವಿಲ್ಲದೆ ಆ ಎರಡು ಪುತ್ಥಳಿಗಳು ಕಳೆದ ಎರಡೂವರೆ ವರ್ಷಗಳಿಂದ ಅನಾಥವಾಗಿ ಬಿದ್ದಿದೆ. ಅದಕ್ಕೆ ರಕ್ಷಣೆನೂ ಇಲ್ಲ, ಏನೂ ಇಲ್ಲ. ಇಲ್ಲಿ ಚಾಲುಕ್ಯ ಉತ್ಸವ ಮಾಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಈ ಭೇಟಿ ಮಾಡಿ ಚಾಲುಕ್ಯ ಉತ್ಸವ ಮಾಡಬೇಕಾದ್ರೆ ಇಮ್ಮಡಿ ಪುಲಕೇಶಿ ಪುತ್ಥಳಿಯನ್ನು ಸ್ಥಾಪನೆ ಮಾಡಿ ಅನಂತರ ಮಾಡಬೇಕು ಅನ್ನುವಂಥದ್ದು ಒಂದು ನಿರ್ಣಯವನ್ನು ಮಾಡಿದ್ದೀವಿ. ಈ ಈ ತಿಂಗಳು ಇಪ್ಪತ್ತೆಂಟು ನಮ್ಮ ಉಮ್ರಳ್ಳಿ ನಾಗೇಶ್ ಎಲ್ಲರೂ ನಾವೆಲ್ಲ ಜಿಲ್ಲೆಯ ಪ್ರಮುಖರು ಹೋಗಿ ಬಾದಾಮಿನಲ್ಲಿ ಅಲ್ಲಿರುವಂಥ ಸಂಸದರು, ಬಾಗಲಕೋಟೆ ಶಾಸಕರು, ಉಸ್ತುವಾರಿ ಮಂತ್ರಿಗಳನ್ನೆಲ್ಲರೂ ಮನವಿಯನ್ನು ಕೊಡ್ತಾ ಇದ್ದೀವಿ. ಅವ್ರಿಗೂ ಕೂಡ ಕೊಡ್ತೀವಿ. ಯಾಕೆ ಗೊತ್ತಾ, ಈ ಜಿಲ್ಲೆಯ ಈ ರಾಜ್ಯದ ಸರ್ವಶ್ರೇಷ್ಠ ದೊರೆಯಾದಂಥ ಇಮ್ಮಡಿ ಪುಲಕೇಶಿ ಪುತ್ಥಳಿ ಸ್ಥಾಪನೆ ಮಾಡದೆ ಯಾವುದೇ ಕಾರಣಕ್ಕೂ ಚಾಲುಕ್ಯ ಉತ್ಸವ ಮಾಡಬೇಡಿ ಅಂತೇಳಿ ಈಗ ಮಾಡಿದ್ವಿ. ಮೊನ್ನೆ ಹಾಸನದಲ್ಲೂ ಕೂಡ ಪತ್ರಿಕಾಗೋಷ್ಠಿ. ಕನ್ನಡಿಗರನ್ನ ನಿಮಗೆಲ್ಲ ಗೊತ್ತಿದೆ, ಒಂದುಗೂಡಿಸಿದ ಕದಂಬ ಮಯೂರನಾಗಲಿ, ಇಮ್ಮಡಿ ಪುಲಕೇಶಿ ಅವ್ರ ಪುತ್ಥಳಿ ಆಗಲಿ, ಅಥವಾ ರಾಷ್ಟ್ರಕೂಟ ನೃಪತುಂಗ ಚಕ್ರವರ್ತಿ ಪುತ್ಥಳಿ ಆಗಲಿ, ಎಲ್ಲೂ ಇಲ್ಲ ನಮ್ಮವು. ಹೊರ ರಾಜ್ಯದ ಸಾಮ್ರಾಟರ ಪ್ರತಿಮೆ ಕಾಂಗ್ರೆಸ್ಸು ಜನತಾ ಜ ಇದು ಬಿ ಜೆ ಪಿ ಎರಡು ಪಕ್ಷಗಳು ಪೈಪೋಟಿ ಮಾಡ್ತವೆ. ಎರಡು ಪಕ್ಷಗಳು ಅವ್ರ ಪುತ್ಥಳಿ ಸ್ಥಾಪನೆ ಮಾಡೋದಕ್ಕೆ ಇಡೀ ರಾಜ್ಯಾದ್ಯಂತ ಪೈಪೋಟಿ ಬೇರೆ ಇದೆ. ಅದಕ್ಕೆ ರಣರಂಗನೂ ಆಗುತ್ತೆ, ಹೋರಾಟನೂ ಆಗುತ್ತೆ. ಕಾಂಗ್ರೆಸ್ ನಾನು ಮಾಡಬೇಕು, ಬಿ ಜೆ ಪಿ ನಾನು ಮಾಡಬೇಕು ಅಂತ ಹೋರಾಟ ಆಗ್ತಾ ಇದೆ. ಆದರೆ ಇವರು ಕನ್ನಡಿಗರನ್ನ ಪುತ್ಥಳಿಗಳನ್ನ ಒಂದೂ ಸ್ಥಾಪನೆ ಮಾಡಲು ನಿಜವಾಗ್ಲೂ ಖಂಡನೀಯ ಆಗುತ್ತೆ, ಭಾಳ ನೋವಾಗುತ್ತೆ. ಮತ್ತು ವಿಧಾನಸೌಧದ ಮುಂದೆ ಈ ಮೂರು ಜನ ಪುತ್ಥಳಿಯನ್ನ ಮಾಡಬೇಕು ಅಂತ ನಾವು ಕಳೆದ ಮೂರು ವರ್ಷಗಳಿಂದ ಹೋರಾಟ ಮಾಡಿ ಮನವಿನ ಸಲ್ಲಿಸ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಮಂಡ್ಯಕ್ಕೆ ಬಂದಿದ್ದಾಗ ನಮ್ಮ ಉಂಡಳ್ಳಿ ನಾಗೇಶ್ ಇದ್ರು ಒಪ್ಕೊಂಡಿದ್ದಾರೆ. ಈ ತಿಂಗಳು ಕೊನೆಯಲ್ಲಿ ಭೇಟಿಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದರೆ ಭೇಟಿ ಮಾಡಿ ನೇರವಾಗಿ ಅವ್ರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಬಂಧುಗಳೇ. ಇನ್ನೊಂದು ಭಾಳ ಮುಖ್ಯವಾಗಿ ಶಿವಕುಮಾರ್ ಅಂತ ಕ್ಯಾಂಪ್ಸ್ನ ಡಿ ಶಿವಕು ಶಶಿ ಶಶಿಕುಮಾರ್ ಅಂತ ಅವ್ರು ಹೇಳ್ತಾರೆ, ಕನ್ನಡಿಗರು ನಲವತ್ತೈದು ಪರ್ಸೆಂಟ್ ಇದ್ದಾರೆ, ಪರಭಾಷಿಗರು ಅರವತ್ತೈದು ಪರ್ಸೆಂಟೇಜ್ ಇದ್ದಾರೆ, ಶೇಕಡವಾರಿದ್ದಾರೆ. ಅದರಿಂದ ಅವ್ರವ್ರ ಭಾಷೆ ಮಾತಾಡ್ಬೋದು, ಅವ್ರು ಕಲಿಬೇಕು, ಅವಕಾಶ ಕೊಡಬೇಕು ಅಂತ ಹೇಳುವಂಥ ಪರಿಸ್ಥಿತಿಗೆ ಬಂದಿದೆ. ಇದ್ರದ್ದು ಹುನ್ನಾರ ಏನು ಅಂತ ಹೇಳಿದ್ರೆ, ನೆಕ್ಸ್ಟ್ ಮುಂದಕ್ಕೆ ಕೇಂದ್ರ ಆಡಳಿತ ಈ ತಮಿಳರು ಒಂದ್ಸರಿ ಮಾಡಿದ್ರು ಸಾವಿರದ ಒಂಬೈನೂರ ಅರವತ್ತು ಚಿಲ್ಲರೆಯಲ್ಲಿ. ಈಗ ಅದೇ ಹುನ್ನಾರವನ್ನು ನಡೀತಾ ಇದೆ. ಇವಾಗ ಕನ್ನಡ ನಾಡಿನ ಮೇಲೆ ಕಮಲ್ ಹಾಸನ್ನು ಅವ್ರು ಮಾತಾಡ್ತಾರೆ, ನಮ್ಮವರೇ.